ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ರಂಜಿತ್ ಕುಮಾರ್, ನಿಮ್ಮ ಆರ್ಥೋಪೆಡಿಕ್ ಆ್ಯಂಡ್ ಹ್ಯಾಂಡ್ ಸರ್ಜನ್. ನಾನು ನನ್ನ ಎಂ ಬಿ ಬಿ ಎಸ್ ಅನ್ನು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಮುಗಿಸಿ, ಎಂ ಎಸ್ ಆರ್ಥೋಪೆಡಿಕ್ಸ್ ಹ್ಯಾಂಡ್ ಸರ್ಜರಿಯನ್ನು ಎಸ್ ಎಂ ಎಸ್ ಮೆಡಿಕಲ್ ಕಾಲೇಜ್ ಜೈಪುರಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಕಳೆದ ಎರಡು ವರ್ಷಗಳಿಂದ ಬ್ರಹ್ಮಾವರದಲ್ಲಿ ವರ್ಕ್ ಮಾಡ್ತಾ ಇದ್ದು, ಇನ್ನು ಮುಂದೆ ಕುಂದಾಪುರದಲ್ಲಿ ನನ್ನ ಸೇವೆ ನಿಮಗೆ ಸಿಗಲಿಕ್ಕಿದೆ. ಹಾಗೆ ನಾವು R K orthopaedic and hand clinic ಅಂತೇಳಿ ಕುಂದಾಪುರದಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ physiotherapy, X-ray, day care, pharmacy, surgicals ಹಾಗೆ ಲ್ಯಾಬೊರೇಟರಿ ಎಲ್ಲ ಸರ್ವಿಸ್ ಅವೈಲೇಬಲ್ ಇರ್ತದೆ. ಯಾರಿಗೆ ಬೆನ್ನು ನೋವಾಗಿರ್ಬೋದು, ಕುತ್ತಿಗೆ ನೋವು ಆಗಿರ್ಬೋದು, ಗಂಟು ನೋವಾಗಿರ್ಬೋದು, ಅಥವಾ ಫ್ರ್ಯಾಕ್ಚರ್ಸ್, ಎನಿ ಹ್ಯಾಂಡ್ ಇಂಜುರೀಸ್ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕ್ರೋನಿಕ್ ಪ್ರಾಬ್ಲಮ್ಸ್, ಇನ್ಫೆಕ್ಷನ್ಸ್, ಏನೇ ತೊಂದರೆ ಇದ್ರೂ ಕೂಡ ನೀವು ಬಂದು ಇಲ್ಲಿ ಸಂದರ್ಶನ ಪಡೆದುಕೊಳ್ಬೋದು. ಹಾಗೆ ನಿಮ್ದು ಯಾವುದೋ ಒಂದು ಮೂಳೆ ತರದ್ದು ಏನೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಸಂಧಿವಾತದಾಗಿರ್ಬೋದು, ರೊಮಟೈಡ್ ಆಗಿರ್ಬೋದು, ಏನೇ ಇದ್ರೂ ಕೂಡ ನಮ್ಮಲ್ಲಿ ಬಂದು ಸಂದರ್ಶನ ತಗೊಂಡು ನಿಮಗೆ ಒಂದು ಬೆಸ್ಟ್ ಆರ್ಥೋಪೆಡಿಕ್ ಕೇರ್ ಕೊಡಲಿಕ್ಕೆ ನಾವು ಕುಂದಾಪುರಕ್ಕೆ ಬರ್ತಿದ್ದೀವಿ. Thank you so much.